ಹಾಸನಾಂಬ ದೇವಸ್ಥಾನವು ಭಾರತದ ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವ ಒಂದು ಹಿಂದೂ ದೇವಾಲಯವಾಗಿದ್ದು ಶಕ್ತಿ ದೇವತೆಗೆ ಸಮರ್ಪಿತವಾಗಿದೆ. ಇದನ್ನು ಅಂಬಾ ಅಥವಾ ಅಂಬಿ ಎಂದು ಕರೆಯಲಾಗುತ್ತದೆ. ಅಂದರೆ ತಾಯಿ. ಈ ದೇವಸ್ಥಾನವನ್ನು 12ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಅಕ್ಟೋಬರ್ನಲ್ಲಿ ಹಿಂದೂ ಹಬ್ಬ ದೀಪಾವಳಿಯ ಸಮಯದಲ್ಲಿ ವರ್ಷಕ್ಕೊಮ್ಮೆ ದೇವಾಲಯವನ್ನು ತೆರೆಯಲಾಗುತ್ತದೆ. ಇನ್ನು ಹಾಸನಾಂಬ ದೇವಸ್ಥಾನದ ಇತಿಹಾಸ, ವಾಸ್ತುಶಿಲ್ಪ, ಧಾರ್ಮಿಕ ಮಹತ್ವ, ದಂತಕಥೆ ಮತ್ತು ಇತರ ಉಲ್ಲೇಖಗಳು ಈ ವಿಡಿಯೋ ಮೂಲಕ ತಿಳಿಯೋಣ ಬನ್ನಿ. ಈ ಮಾಹಿತಿ ಸಂಪೂರ್ಣವಾಗಿ ಇಷ್ಟವಾದರೆ ವಿಡಿಯೋಗೆ ಲೈಕ್ ಕೊಡುವುದನ್ನು ಮರೆಯಬೇಡಿ. ಹಾಸನಾಂಬ ದೇವಸ್ಥಾನವು ಹಾಸನದ ನಗರದಲ್ಲಿದೆ. ಈ ದೇವಸ್ಥಾನವು ವರ್ಷಕ್ಕೊಮ್ಮೆ ದೀಪಾವಳಿಯ ಸಮಯದಲ್ಲಿ ಒಂದು ವಾರಕ್ಕೆ ಮಾತ್ರ ತೆರೆಯುತ್ತದೆ. ದೇವಸ್ಥಾನವನ್ನು ಮುಚ್ಚಿದಾಗ ದೀಪ ಹಚ್ಚಿ ಇಡಲಾಗುತ್ತದೆ. ಅದು ಮುಂದಿನ ವರ್ಷ ತೆರೆಯದಾಗಲೂ ಉರಿಯುತ್ತಲೇ ಇರುತ್ತದೆ ಎಂದು ಹೇಳಲಾಗುತ್ತದೆ. ಈ ದೇವಸ್ಥಾನವು ನಗುವ ಮುಖದ ತಾಯಿ ಎಂದು ಕರೆಯಲ್ಪಡುತ್ತದೆ. ಇನ್ನು ಹಾಸನಾಂಬ ದೇವಸ್ಥಾನದ ಇತಿಹಾಸ ನೋಡುವುದಾದರೆ, ಈ ದೇವಾಲಯವನ್ನು ಸರಿಸುಮಾರು 12 ವರ್ಷದ ಶತಮಾನದಲ್ಲಿ ನಿರ್ಮಿಸಲಾಯಿತು. ಪುರಾತತ್ವ ಶಾಸ್ತ್ರ ತಜ್ಞರು ಹಾಸನಾಂಬ ದೇವಾಲಯವನ್ನು ಕರ್ನಾಟಕದ ದೇವಾಲಯ ವಾಸ್ತುಶಿಲ್ಪ ಒಂದು ಉದಾಹರಣೆ ಎಂದು ಪರಿಗಣಿಸಲಾಗುತ್ತದೆ. ಹಾಸನ ನಗರವು 11ನೇ ಶತಮಾನಕ್ಕೆ ಸೇರಿದ್ದು, ಹಾಸನದ ಸುತ್ತಮುತ್ತಲಿನ ದೇವಾಲಯಗಳು 11ನೇ ಶತಮಾನದಿಂದ ಆಳಿದ ವಿವಿಧ ರಾಜವಂಶಗಳನ್ನು ಸೂಚಿಸುತ್ತವೆ. ಇದನ್ನು ಮೂಲತಃ ಹೊಯ್ಸಳ ರಾಜವಂಶವು ತಮ್ಮ ಸಂಪ್ರದಾಯದಲ್ಲಿ ನಿರ್ಮಿಸಿದ್ದು, ಇದು ಹಿಂದೂ ಧರ್ಮದ ಮೇಲಿನ ಮತ್ತು ಅವರ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಹಾಸನ ಜಿಲ್ಲೆಯಲ್ಲಿರುವ ದೇವಾಲಯವು ಹೊಯ್ಸಳ ದೇವಾಲಯ ವಾಸ್ತುಶಿಲ್ಪದ ಸಂಪ್ರದಾಯದ ಕೆಲವು ಉದಾಹರಣೆಗಳೂ ಸಹ ಇವೆ. ಇನ್ನು ದೇವಾಲಯದ ವಾಸ್ತುಶಿಲ್ಪ ನೋಡುವುದಾದರೆ, ದೇವಾಲಯದ ಆವರಣದೊಳಗಡೆ ಪ್ರಧಾನ ದೇವತೆಯನ್ನು ಪ್ರತಿನಿಧಿಸುವ ಇರುವೆಗೂಡಿನಂತಿದೆ.
ರಾಕ್ಷಸ ರಾಜ ರಾವಣನನ್ನು 10 ತಲೆಗಳ ಬದಲು 9 ತಲೆಗಳೊಂದಿಗೆ ವೀಣೆ ನುಡಿಸುತ್ತಿರುವ ಅಸಾಮಾನ್ಯ ಚಿತ್ರವೂ ಇದೆ. ದೇವಾಲಯದ ಒಳಗೆ ಸಿದ್ದೇಶ್ವರ ಸ್ವಾಮಿಯನ್ನು ಕಾಣಬಹುದು. ಇದು ಅಸಾಮಾನ್ಯವಾಗಿದೆ, ಏಕೆಂದರೆ ಇದು ಲಿಂಗ ರೂಪದಲ್ಲಿ ಚಿತ್ರಿಸಲಾಗಿದೆ. ಇದು ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ನೀಡುವ ಶಿವನಂತೆ ಕಾಣುತ್ತದೆ. ಇನ್ನು ಹಾಸನಾಂಬ ದೇವಸ್ಥಾನದ ಮಹತ್ವ ನೋಡುವುದಾದರೆ, ದೇವಾಲಯವು ವಾರ್ಷಿಕವಾಗಿ ಕೇವಲ 2 ವಾರಗಳ ಕಾಲ ಮಾತ್ರ ತೆರೆಯುತ್ತದೆ. ದೀಪಾವಳಿ ಹಬ್ಬದ ಸಮಯದಲ್ಲಿ ದರ್ಶನ ಪಡೆಯುವುದು ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ವರ್ಷದ ಉಳಿದ ದಿನಗಳಲ್ಲಿ ದೇವಿಗೆ ತುಪ್ಪದಿಂದ ಬೆಳಗಿದ ದೀಪ, ಹೂಗಳು, ನೀರು ಮತ್ತು 2 ಚೀಲ ಅಕ್ಕಿಯನ್ನು ನೈವೇದ್ಯವಾಗಿ ಇಡುತ್ತಾರೆ. ಮುಂದಿನ ವರ್ಷದವರೆಗೆ ಬಿಡಲಾಗುತ್ತದೆ. ದೇವಾಲಯ ಮುಚ್ಚುವ ಸಂಪೂರ್ಣ ಅವಧಿಯಲ್ಲಿ ದೀಪವು ಉರಿಯುತ್ತದೆ. ತುಪ್ಪ ಎಂದಿಗೂ ಖಾಲಿಯಾಗುವುದಿಲ್ಲ. ಬಾಗಿಲುಗಳನ್ನು ಮತ್ತೆ ತೆರೆದಾಗ ಅಕ್ಕಿ ಅರ್ಪಣೆ ಬೆಚ್ಚಗಿರುತ್ತದೆ ಮತ್ತು ಹಾಳಾಗದೇ ಇರುತ್ತದೆ. ಇದನ್ನು ಹಾಸನದಲ್ಲಿ ಒಂದು ದೊಡ್ಡ ದೇವಾಲಯವೆಂದು ಪೂಜಿಸಲಾಗುತ್ತದೆ. ಇನ್ನು ಈ ದೇವಸ್ಥಾನದ ದಂತಕಥೆ ಎಂದರೆ, ಒಮ್ಮೆ 7 ಮಾತೃಕೆಯರು ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ವಾರಣಾಸಿಯಿಂದ ದಕ್ಷಿಣ ಭಾರತಕ್ಕೆ ತೇಲುತ್ತಾ ಬಂದಾಗ ಅವರು ಹಾಸನದ ಸೌಂದರ್ಯಕ್ಕೆ ಆಕರ್ಷಿತರಾಗಿ ಇಲ್ಲಿ ವಾಸಿಸಲು ನಿರ್ಧರಿಸಿದರು. ಮಹೇಶ್ವರಿ, ಕೌಮಾರಿ ಮತ್ತು ವೈಷ್ಣವಿ ದೇವಾಲಯದೊಳಗಿನ 3 ಇರುವೆಗಳಲ್ಲಿ ನೆಲೆಸಿದರು. ಕೆಂಚಮ್ಮನ ಹೊಸಕೋಟೆಯಲ್ಲಿ ಬ್ರಾಹ್ಮಿ, ಆದರೆ ಇಂದ್ರಾಣಿ, ವರಾಹಿ ಮತ್ತು ಚಾಮುಂಡಿ ದೇವಿಗರಿಗೆ ಸಮುದ್ರದಲ್ಲಿ 3 ಬಾವಿಗಳನ್ನು ಆವರಿಸಿಕೊಂಡರು. ಹಾಸನ ಎಂಬ ಹೆಸರು ಕನ್ನಡ ಪದ ಸಿಂಹಾಸನದಿಂದ ಬಂದಿದೆ. ಇದರ ಅರ್ಥ ಸಿಂಹಾಸನ. ಸ್ಥಳೀಯ ದಂತಕಥೆಯ ಪ್ರಕಾರ ಹಾಸನ ಎಂಬುದು ಹಾಸನಾಪುರಿಯ ಸಂಕ್ಷಿಪ್ತ ರೂಪವಾಗಿದ್ದು, ಜನಮೇಜಯನಿಗೆ ಸಂಬಂಧಿಸಿದ ಸ್ಥಳವಾಗಿದೆ. ಅವನು ಪಾಂಡವ ವೀರ ಅರ್ಜುನನ ಮರಿಮೊಮ್ಮಗ. ಪುರಾಣದ ಪ್ರಕಾರ ಜನಮೇಜನ ತನ್ನ ಶಾಪಗ್ರಸ್ತ ಅವಧಿಯಲ್ಲಿ ಸಿಂಹಾಸನಪುರಿಯಲ್ಲಿ ವಾಸಿಸುತ್ತಿದ್ದನು. ದೇವಿಯನ್ನು ದಯಾಳು ಎಂದು ಪರಿಗಣಿಸಲಾಗಿದ್ದರೂ ತನ್ನ ಭಕ್ತರಿಗೆ ಹಾನಿ ಮಾಡುವವರಿಗೆ ಅವಳು ಕಠಿಣವಾಗಿ ವರ್ತಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಹಾಸನಾಂಬೆಯ ಭಕ್ತಿಯ ಅತ್ತೆ ಯಾವಾಗಲೂ ಅವಳನ್ನು ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದರು ಎಂಬ ನಂಬಿಕೆ ಇದೆ. ಒಮ್ಮೆ ಅವಳು ದೇವಿಯ ಮುಂದೆ ಪ್ರಾರ್ಥಿಸುತ್ತಿದ್ದಾಗ ಅತ್ತೆ ಅವಳನ್ನು ಹಿಂಬಾಲಿಸಿ ಬಂದು, ನಿನಗೆ ಏನು ಮುಖ್ಯ, ದೇವಸ್ಥಾನಕ್ಕೆ ಬರುವುದು ಅಥವಾ ನಿನ್ನ ನಿತ್ಯ ಕರ್ತವ್ಯವೋ? ಹೀಗೆ ಹೇಳುತ್ತಾ ಅವಳು ಒಂದು ಬಟ್ಟಲಿನಿಂದ ಅವಳ ತಲೆಗೆ ಬಲವಾಗಿ ಹೊಡೆದಳು. ಸೊಸೆ ಅಂಬಾ ಎಂದು ಕಿರುಚುತ್ತಾ ರಕ್ಷಣೆ ಕೇಳಿದಳು. ದೇವಿ ಅವಳನ್ನು ಕಲ್ಲಾಗಿ ಪರಿವರ್ತಿಸಿ ದೇವಾಲಯದ ಆವರಣದಲ್ಲಿ ತನ್ನ ರಕ್ಷಣೆಯಲ್ಲಿ ಇರಿಸಿಕೊಂಡಳು. ಆ ಕಲ್ಲನ್ನು ಸೊಸೆಕಲ್ಲು ಎಂದು ಕರೆಯಲಾಗುತ್ತದೆ. ಸೊಸೆಯ ಕಲ್ಲು ಪ್ರತಿ ವರ್ಷ ದೇವಿಯ ಕಡೆಗೆ ಭತ್ತದ ಕಾಳಿನ ಗಾತ್ರದಲ್ಲಿ ಚಲಿಸುತ್ತದೆ ಇರುತ್ತದೆ ಎಂದು ನಂಬಲಾಗುತ್ತದೆ. ಅದು ಹಾಸನಾಂಬೆಯ ಪ್ರತಿಮೆಯನ್ನು ತಲುಪಿದಾಗ ಕಲಿಯುಗದ ಅವಧಿ ಕೊನೆಗೊಳ್ಳುತ್ತದೆ. ಇನ್ನೊಂದು ದಂತಕಥೆಯ ಪ್ರಕಾರ ನಾಲ್ವರು ದರೋಡೆಕೋರರು ಹಾಸನಾಂಬೆಯ ಆಭರಣಗಳನ್ನು ದೋಚಲು ಪ್ರಯತ್ನಿಸಿದಾಗ ದೇವಿ ಅವುಗಳನ್ನು ಕಲ್ಲಾಗಿ ಪರಿವರ್ತಿಸಿದಳು. ಈ ನಾಲ್ಕು ಕಲ್ಲುಗಳನ್ನು ಕಲ್ಲಪ್ಪನ ಗುಡಿಯಲ್ಲಿ ಕಾಣಬಹುದು. ಸಿದ್ದೇಶ್ವರ ಸ್ವಾಮಿಗೆ ಸಮರ್ಪಿತವಾದ ಇನ್ನೊಂದು ದೇವಾಲಯವಿದೆ. ಚಿತ್ರದ ಕಲ್ಲು ಶಿವನು ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ನೀಡುವುದನ್ನು ಸೂಚಿಸುತ್ತದೆ. ಈ ಸಿದ್ದೇಶ್ವರ ದೇವಸ್ಥಾನವು ಪ್ರತಿದಿನ ದರ್ಶನಕ್ಕೆ ಲಭ್ಯವಿರುತ್ತದೆ. ಆದರೆ ದೇವತೆ ಹಾಸನಾಂಬೆ ದೇವಸ್ಥಾನವನ್ನು ಹಿಂದೂ ಕ್ಯಾಲೆಂಡರ್ಗೆ ಅನುಗುಣವಾಗಿ ವರ್ಷಕ್ಕೊಮ್ಮೆ ಮಾತ್ರ ತೆರೆಯಲಾಗುತ್ತದೆ. ಪ್ರತಿ ವರ್ಷ ಬದಲಾಗುತ್ತದೆ. ಆಶ್ವೀಜ ಮಾಸದ ಹುಣ್ಣಿಮೆಯ ದಿನದಂದು ಮುಂದಿನ ಗುರುವಾರ ಮಾತ್ರ ತೆರೆಯಲಾಗುತ್ತದೆ. ದೀಪಾವಳಿಯ ಬಲಿಪಾಡ್ಯಮಿಯ ಮರುದಿನ ದೇವಾಲಯ ಮುಚ್ಚುತ್ತದೆ. ಇದಿಷ್ಟು ಹಾಸನಾಂಬ ದೇವಸ್ಥಾನದ ಇತಿಹಾಸ, ಮಹತ್ವ ಉಲ್ಲೇಖವಾಗಿರುವುದು. ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು.